ಮೊಹರಂಕ ಬಂದದ ಎಳೆಯ ಪಿಲ್ಲ, ಕುನ ಕುನದ ನಗತಾವ ಕೆಂಪನಗಲ್ಲ. ಹುಡುಗರಿಗೆ ಬಡಸಿ ಹೋಗ್ಯಾಳ ವೇಲ, ಎದೆಯನ ಸಾಳದಲ್ಲ ನೋಡಿ.
Hello hi friends friends ಪ್ರಿವಿನಲ್ಲಿ video ನೋಡಿದ್ರಲ್ಲ ಮೊಹರಂ ಸಾಂಗ್ಸ್ ವೀಡಿಯೋಸು. ಆ ವಿಡಿಯೋ ಬಂದುಬಿಟ್ಟು Elite machine ಆ್ಯಪಲ್ಲಿ ಮಾಡಿದ್ದೀನಿ. ಆ್ಯಪ್ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಾನು. ನೀವು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ಎಡಿಟಿಂಗನ್ನು ಸ್ಟಾರ್ಟ್ ಮಾಡ್ಕೋಬೋದು. ಆ ವಿಡಿಯೋ ಬಂದುಬಿಟ್ಟು Elite machine ಆ್ಯಪಲ್ಲಿ ಮಾಡಿದ್ದೀನಿ. ಆ್ಯಪ್ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಲಿಂಕ್ ಕೊಟ್ಟಿರ್ತೀನಿ. ಈ ವಿಡಿಯೋ ಬಂದುಬಿಟ್ಟು ನನಗೆ ವಾಟ್ಸಪ್ಗೆ ವಿಡಿಯೋ ಸೆಂಡ್ ಮಾಡಿದರು, ಈ ವಿಡಿಯೋ ಮೇಲೆ ಮಾಡಿ ಅಣ್ಣ ಪ್ಲೀಸ್ ಅಂತಂದು. ಅದಕ್ಕೋಸ್ಕರ ಆ ವಿಡಿಯೋ ಮಾ ಆ ವಿಡಿಯೋ ಮೇಲೆ ಮಾಡಿದ್ದೀನಿ. ನಿಮಗೆ ವಿಡಿಯೋ ಗನಕ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ವೇಳೆ ವಿಡಿಯೋ ಗನಕ ಇಷ್ಟ ಆಗಿದ್ದಿಲ್ಲ ಅಂದರೆ ಕಮೆಂಟ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ Elite machine ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಪ್ರಾಜೆಕ್ಟಲ್ಲಿ ಬಂದಿರುತ್ತೆ. ಈ ಪ್ರಾ ಇಂಟರ್ಫೇಸ್ ಈ ಥರ ಬಂದಿರುತ್ತೆ. ಇಲ್ಲಿ ಪ್ರಾಜೆಕ್ಟ್ಗೆ ಬನ್ನಿ. ಪ್ರಾಜೆಕ್ಟ್ಗೆ ಬಂದುಬಿಟ್ಟು ನ್ಯೂ ಪ್ರಾಜೆಕ್ಟ್ ಅಂತ ಇರುತ್ತಲ್ಲ, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡ್ರೆ ನಿಮಗೆ ಇಂಟರ್ಫೇಸ್ ಈ ಥರ ಬಂದಿರುತ್ತೆ. ಇಲ್ಲಿ ಗ್ರೂಪ್ ಇದೆಯಲ್ಲ ಫ್ರೆಂಡ್ಸ್, ಗ್ರೂಪ್ ಕೊಟ್ಟಿರುತ್ತೆ ನಾನು ನಿಮಗೆ. ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು ನೀವು. ಇಲ್ಲಿ ಎಡಿಟ್ ಗ್ರೂಪ್ ಅಂತಿದೆ ನೋಡಿ, ಅದ್ರ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಫೋಟೋ ಅನ್ನೋದು ಓಪನ್ ಆಗುತ್ತೆ. ಫೋಟೋ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡ್ಕೋಬೇಕು ನೀವು. ಇಲ್ಲಿ ಕಲರ್ ಅನ್ಪಿಲ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಗ್ಯಾಲರಿ ಅನ್ನೋದು ಓಪನ್ ಆಗುತ್ತೆ. ನೀವು ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾ ಇಲ್ಲಿ ಆ್ಯಕ್ಚುಲಿ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತಿದ್ದೆ ನೋಡಿ. ಇಲ್ಲಿ ಭಾಳ ಭಾಳ ಫೋಟೋಸ್ ಐತಲ್ಲ, ಅದರಲ್ಲಿ ಶಿವಕಾಂತ್ ಪೂಜಾರಿ ಫೋಟೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಈ ಥರ ಪ್ಲಸ್ ಬಟನ್ ಕೊಡಿ, ಫೋಟೋ ಸೆಲೆಕ್ಟ್ ಆಗುತ್ತೆ ನಿಮಗೆ. ಈಗ ಬ್ಯಾಕ್ ಬನ್ನಿ, ನಂತರ ಮತ್ತೆ ಮುಂದೆ ಸ್ವೈಪ್ ಮಾಡ್ಕೊಳ್ಳಿ. ಈ ಸ್ಟಾರ್ಟಿಂಗಲ್ಲಿ ನೋಡಿ ಭಾಳ ಬೆಳಗಿನ ಫೋಟೋಸ್ ಇದು ಶಿವಕಾಂತ್ ಪೂಜಾರಿದು ಸೆಲೆಕ್ಟ್ ಆಗಿದೆ. ಮತ್ತು ಮುಂದೆ ಕೂಡ ಸೇಮ್ ಪ್ರಾಸೆಸ್ ನಿಮಗೆ ಒಂದೇ ಥರ ಫೋಟೋನು ರೀಪ್ಲೇಸ್ ಮಾಡ್ಕೊತಾನೆ ಹೋಗ್ಬೇಕು. ಇಲ್ಲಿ ಭಾಳ ಬೆಳಗಿನ ಫೋಟೋಸ್ ಇದೆಯಲ್ಲ, ಇದು ಕೂಡ ಸೇಮ್ ಪ್ರಾಸೆಸ್ಸು. ಈ ಥರ ಮುಂದೆ ಸ್ವೈಪ್ ಮಾಡಿಕೊಂಡು ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಅಂಡ್ ಫಿಲ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ ಮತ್ತೆ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಪ್ಲಸ್ ಬಟನ್ ಕೊಡಿ, ಫೋಟೋ ಸೆಲೆಕ್ಟ್ ಆಗುತ್ತೆ ನಿಮಗೆ. ನೋಡಿ ಆ ಫೋಟೋಸ್ ಇಲ್ಲಿ ಬಂದಿರುತ್ತೆ ನಿಮಗೆ. ಇಲ್ಲಿ ಬಂದಿದೆ ನೋಡಿ ಫೋಟೋಸ್ ಅನ್ನೋದು. ಈ ಥರ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ ನಂತರ ಒಂದು ಸಾರಿ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಬಂದಿರುತ್ತೆ. ವೀಡಿಯೋನ ಎಕ್ಸ್ಪೋರ್ಟ್ ಮಾಡ್ಕೋಬೇಕಲ್ಲ, ಒಂದು ಸಾರಿ ಕ್ಯಾ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಇಲ್ಲಿ ಸಾವಿರದ ಎಂಬತ್ತು ಅಂದರೆ ಒನ್ ಜೀರೋ ಏಯ್ಟ್ ಜೀರೋ ಅದನ್ನು ಸಲ ಅದ್ರ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆ ನೋಡಿ ಕೆಳಗಡೆ, ಇದ್ರ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಆಗುತ್ತೆ ವೀಡಿಯೋ. ವೀಡಿಯೋ ಕನಕ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ವೇಳೆ ವೀಡಿಯೋ ಕನಕ ಇಷ್ಟ ಆಗಿದ್ದಿಲ್ಲ ಅಂತಂದರೆ ಕಮೆಂಟ್ ಮಾಡಿ. ನಿಮಗೆ ಯಾವ್ದಾದ್ರು ಸಾಂಗ್ ಇಷ್ಟ ಇದ್ದರೆ ಆ ಸಾಂಗನ್ನು ನಮ್ಮ ವಾಟ್ಸಪ್ಗೆ ಅಥವಾ ಇಲ್ಲ ಇನ್ಸ್ಟಾಗ್ರಾಮಿಗೆ ಸೆಂಡ್ ಮಾಡಿ, ನಾನು ಖಂಡಿತವಾಗ್ಲೂ ಆ ಸಾಂಗ್ ಮೇಲೆ ಮಾಡ್ತೀನಿ. Thank you so much. ನಾಳೆ ಸಿಗೋಣ ಫ್ರೆಂಡ್ಸ್.